ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡೇನೆ. 1 ಎಕರೆಯಲ್ಲಿ ಒಂದು 100 ತೆಂಗು, ಒಂದು 100 ಲಿಂಬೆ, 20 ಪೇರು, 20 ಕರಿಬೇವು, ಮತ್ತು ಒಂದು ಮಾವಿನ ಗಿಡ, ಒಂದು 4 ಸೇಬು ಗಿಡ, ಒಂದು ಚಿಕ್ಕು ಗಿಡ, ಹಿಂಗೆ ಒಂದು 4 ದಾಳಂಬ್ರಿ ಗಿಡ ಉಳಿಸ್ಕೊಂಡ್ವಿ. ಮತ್ತು ಅದ್ರೊಳಗನ ನಡಬರ್ಕ ತರಕಾರಿ, ಟೊಮೊಟೊ ಮತ್ತು ಬದ್ನೆ ಈ ಥರ ಬೆಳಿತೀವಿ. ಮೊದಲೇ ಶೇಂಗಾ ಹಾಕ್ಕೊಂಡಿದ್ನಿ ಅದ್ರೊಳಗನ. ತೆಂಗಿನ ಗಿಡದಾಗ ಯಾವುದೂ ಜಾಗ ಖಾಲಿ ಬಿಡೋಂಗಿಲ್ಲ ನಾವು. ಯಾಕಂದ್ರೆ ಈ ಖಾಲಿ ಬಿಡೋದ್ರಿಂದ ನಮಗೆ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಅದ್ರೊಳಗೆ ಬೆಳ್ಕೊಂಡೇವು ಅಂದ್ರೆ ಇರೋದು ಸ್ವಲ್ಪ ಜಮೀನಲ್ಲ ನಮ್ಗೆ, ಅದ್ರೊಳಗೆ ಬೆಳ್ಕೊಂಡು ನಾವು ಇದಾಕೈತಂತ. ಅದ್ರ ಸಂಬಂಧ ಮತ್ತು ಅದ್ರ ಜೊತೆನ ಆ ಕೃಷಿ ಜೊತೆನ ಎರೆಹುಳದ್ದು ತೊಟ್ಟಿ ಮಾಡ್ಕೊಂಡ್ವಿ. ಎರೆಹುಳ ತೊಟ್ಟಿ ಮಾಡಿಕೊಂಡು ರಾಸಾಯನಿಕ ಬಿಟ್ಟು ಎರೆಹುಳ ತೊಟ್ಟಿಗೆ ಮಾಡ್ಕೊಂಡು ನಾವು ಸಾವಯವದೊಳಗೆ ಬೆಳ್ಯಾಕೆ ಶುರು ಮಾಡೀವಿ. ಮೊದ್ಲೇಕ 4 ವರ್ಷ ರಾಸಾಯನಿಕನ ಮಾಡ್ತಿದ್ವಿ, ಆಮೇಲೆ ಸಾವಯವಕ್ಕೆ ಬಂದ್ವಿ. ಸಾವಯವಕ್ಕೆ ಬಂದು ಈ ತೊಟ್ಟಿ ಕಟ್ಕೊಂಡ್ವಿ, ಎರೆಹುಳ ತೊಟ್ಟಿ ಸಣ್ಣದೊಂದು. ಅದರಿಂದ ಚಲೋ ಐತೆ ಅನ್ನೋ ಸಂಬಂಧ ಮತ್ತೆ ಈಗ ಕಮರ್ಷಿಯಲ್ ಆಗಿ ದೊಡ್ಡದೊಂದು ಎರೆಹುಳ ತೊಟ್ಟಿ ಮಾಡ್ಕೊಂಡೀನಿ. ಅದ 1 ಎಕರೆ ಜಾಗದೊಳಗನ ಎರೆಹುಳ ತೊಟ್ಟಿ ಮಾಡ್ಕೊಂಡೀವಿ. ಕಮರ್ಷಿಯಲ್ ಏನು ಮಾರ್ಬೇಕಂತ ಹೇಳ್ರಿ. ನುಗ್ಗಿ ಗಿಡ 200 ನುಗ್ಗಿ ಹಚ್ಕೊಂಡೇನಿ ರೀ. 1 ಎಕರೆ ಅಂದ್ರೆ ಲವಣಿ ಮಾಡ್ಕೊಂಡೇನಿ. ನಮ್ದು ಹೊಲ ಕಮ್ಮಿ ಇದ್ದಿದ್ದಕ್ಕೆ ಮತ್ತೊಂದು 3 ಎಕರೆ ಲವಣಿ ತೊಗೊಂಡೆ ನಾ. ಲವಣಿ ತೊಗೊಂಡು 1 ಎಕರೆ ಬಾಳೆ ಹಚ್ಕೊಂಡ್ವಿ. 1 ಎಕರೆ ದನಕ್ಕೆ ಬೇಕಾದಂಥ ಮೇವುಗಳನ್ನ ಬೆಳ್ಕೊತೀವಿ. ಇನ್ನೊಂದು ಎಕರೆ ನಮಗೇನಾರ ಈ ಕಾಳು ಕಡಿ ಆಗಲಿ ಇಂಥವು ಏನೋ ಬೆಳ್ಕೊಳ್ಳೋದಾತಂದ್ರೆ ಅದು 1 ಎಕರೆದಲ್ಲಿ ಬೆಳ್ಕೊತೀವಿ. ಮೊದ್ಲೇಕ್ ಇದು ನಾವು ನಮ್ಮ ತೋಟದಾಗ 1 ಎಕರೆ 35 ಗುಂಟೆಯಲ್ಲಿ ಒಂದು 2 ಗಿದ್ದ ಜೋಳ ಹೋದ್ವಿ ನಾವು. ಅಂಥ ಪರಿಸ್ಥಿತಿ ಇತ್ತು ಮೊದಲು ಫಸ್ಟಿಗೆ. ಯಾಕಂದ್ರೆ ಅದ್ರೊಳಗೆ ಏನೂ ಬೆಳೀತಿದ್ದಿಲ್ಲ. ಏನು ನಮ್ಮನ್ನು ನಮ್ಮ ಹೊಲ ಬೇರೆದವ್ರು ಮಾಡಕ್ಕೆ ಸತ್ಯಕ್ಕೆ ಮನಸ್ಸು ಮಾಡಲಿಲ್ಲ. ಇಲ್ಲಪ್ಪ ಅದ್ರೊಳಗೆ ಏನೂ ಬೆಳೆಯಂಗಿಲ್ಲ, ನಾವು ಮಾಡಕ್ಕೆ ಒಲ್ಲೆ ಅಂತಂದ್ರೆ. ಅಂಥದ್ರೊಳಗೆ ನಾವು ಮಂಗಳೂರು ಉಡುಪಿ ಎಲ್ಲ ತಿರುಗಾಡಿ ಸಾಕಾಗಿ ಕೈ ಬಿಟ್ಟು ಬಂದ್ವಿ ಅಲ್ಲ. ಬಂದಿಂದ ಇಲ್ಲೇ ನಾವು ಏನಾರ ಮಾಡ್ಕೋಬೇಕಂತೇಳಿ ಬಂದು ನಮ್ಮ ಹೊಲ್ದಾಗ ನಮ್ಮ ಅಜ್ಜ ಮುತ್ಯಾರದು ಹೊಲ ಇತ್ತಲ್ಲ, ಅದ್ರೊಳಗನೆ ಏನೋ ಮಾಡ್ಕೋಬೇಕಂತ ಬಂದೀವಿ. ಬಂದಾಗ ನಮಗೆ ನೀರಿನ ಅವಶ್ಯಕತೆ ಬಿತ್ತು. ನೀರಿನ ಅವಶ್ಯಕತೆ ಬಿದ್ದಾಗ ಒಂದು ಗಂಗಾ ಕಲ್ಯಾಣ ಬೋರಿಗೆ ಅರ್ಜಿ ಸಲ್ಲಿಸಿದ್ವಿ. ಅರ್ಜಿ ಸಲ್ಲಿಸಿ ಆವಾಗ ನಮ್ಮ MK Pattanshetti ಸಾಹೇಬ್ರಿದ್ದರು. ಅವರೊಂದು ಅನುಕೂಲ ಮಾಡಿಕೊಟ್ರು ನಮಗೆ ಏರಿಯಾ ಇದು ಗಂಗಾ ಕಲ್ಯಾಣ ಯೋಜನೆಗೆ. ಅದನ್ನು ಮಾಡಿಕೊಟ್ಟಿಂದ ನಮಗೆ ಸಮಗ್ರ ಕೃಷಿ ಮಾಡ್ಕೊಳಕ್ಕೆ ಅನುಕೂಲ ಆತು. ಇಲ್ಲಾಂದ್ರೆ ನಾವು ಅದ ಒಣ ಬೇಸಾಯ ಮಾಡ್ಕೊತ ಮತ್ತು ಅದನ್ನು ಬೆಳೆಯೋದಾಕೈತೆ ನಮಗೆ. ಅದಕ್ಕೆ ಈಗ ತ್ವಾಟ ಇತ್ತಂತಂದ್ರೆ ನಾವೆಲ್ಲದು ಮಾಡ್ಕೊಬೋದಲ್ಲ. ಕುರಿ ಒಂದು ಕುರಿ ಶೆಡ್ ಮಾಡೇನಿ ರೀ. 15-25 ಕುರಿ ಶೆಡ್ ಮಾಡೇನಿ. ಮ್ಯಾಗ ಕುರಿ ಇರ್ತಾವೆ, ತಳಗ 200 ಕೋಳಿ ಅದಾವೆ. ಈಗ ಸ್ವಲ್ಪ ಕಮ್ಮಿ ಆಗ್ಯಾವೆ. 200 ಕೋಳಿದ್ದು ಈಗ ಮೊನ್ನೆ ಜಾತ್ರೆಗೆ ಹಬ್ಬಕ್ಕೆ ಹಿಂಗಾಗಿ ಮಾರ್ಕೊಂಡು ಈಗ ಒಂದು 50-60 ಕೋಳಿ ಅಷ್ಟೇ ಉಳ್ದಾವೆ. ಮತ್ತು ಇನ್ನೊಂದು ದನ ಶೆಡ್ ಕಟ್ಕೊಂಡು 20-25 ದನ ಶೆಡ್ ಕಟ್ಕೊಂಡು ಅದ್ರೊಳಗೆ ಎಮ್ಮೆ ಮತ್ತು ಜವಾರಿ ಆಕಳುಗಳು ಅದಾವೆ. ಒಂದು 4 ಆಕಳು ಅದಾವು, ಕರ ಅದಾವು. ಮತ್ತು ಎಮ್ಮೆ ಮಾಡ್ಕೊಂಡು ಒಂದು ಮನೆ ಹಾಲಿಗಾಗಿನೇ ಎಮ್ಮೆ ಮಾಡ್ಕೊಂಡ್ವಿ. ಮತ್ತು ಜಾಸ್ತಿ ಜವಾರಿ ದನಗಳು ನಾವು ಹಿಂಡಂಗಿಲ್ಲ, ಎಲ್ಲ ಕರಕ ಬಿಡ್ತೀವಿ.
ಮತ್ತು 35 ಗುಂಟೆಯಲ್ಲಿ ಡ್ರ್ಯಾಗನ್ ಫ್ರೂಟು 17 ಗುಂಟೆ ಡ್ರ್ಯಾಗನ್ ಫ್ರೂಟ್ ಹಚ್ಚೀವಿ. ಮತ್ತು 17 ಗುಂಟೆ ಮಾಗಣಿ ಮತ್ತು ಕಾಕಡ ಮಲ್ಲಿಗೆ ಎರಡು ಕುಂಡ್ರಿಸ್ಕೊಂಡಿವಿ. ಅಂದ್ರೆ ಮಾಗಣಿ ಎತ್ತರ ಬೆಳಿತೈತಿ, ಒಳಗೆ ಕಾಕಡ ಮಲ್ಲಿಗೆ ಯಾಕೆ ಕುಂಡ್ರಿಸ್ಕೊಂಡಿವಿ ಅಂದ್ರೆ ನಮಗೆ ಅದನ್ನು ಕಾಯುವಂಥ ಅವಶ್ಯಕತೆ ಬೀಳಂಗಿಲ್ಲ ಮಾಗಣಿನ. ಇದು ಕಾಕಡ ಮಲ್ಲಿಗೆ ಒಳಗೆ ನಮಗೆ ರೊಕ್ಕ ತೆಗಿಬೋದು ಅನ್ನೋ ಸಂಬಂಧ ನಾವು ಮಾಡ್ಕೊಂಡೀವಿ. ಈ ತೆಂಗಿನ ಗಿಡನೂ ಅಷ್ಟೇ, ತೆಂಗಿನ ಗಿಡ ಹಚ್ಚೋದ್ರಿಂದ ಭಾಳ ದಿವ್ಸ ಹೋಗುತ್ತಲ್ಲ, ಹೀಗಾಗಿ ಅದನ್ನು ನಾವು ಅದನ್ನು ಕಾಯ್ಕೊಂತ ಕುಂದ್ರಂಗಿಲ್ಲ. ನಾವು ಅದ್ರೊಳಗೆ ಕಾಯಿಪಲ್ಯ ತೊಗೊತೀವಿ, ಇಲ್ಲಾಂದ್ರೆ ಶೇಂಗಾ ಹಾಕ್ತೀವಿ.
ಏನು ಹಾಕಿ ಸರ್?
ಕಾಯಿಪಲ್ಯ ಅಂತಂದ್ರೆ ಈಗ ಟೊಮೊಟೊ ಹಾಕಿದ್ದೀವಿ ಮಸ್ಟ್. ಈಗ ಟೊಮೊಟೊ ಹಾಕಿದ ಜಾಗಕ್ಕೆ ಬದ್ನೆ ಹಾಕ್ತೀನಿ, ಬದ್ನೆ ಹಾಕಿದ ಜಾಗಕ್ಕೆ ಟೊಮೊಟೊ ಹಾಕ್ತೀನಿ. ವರ್ಷ ಇದನ್ನು ಕಂಟಿನ್ಯೂ ಇರೋದ ನಮ್ಮದು. ಮತ್ತು ಅದು ಇಲ್ಲ ಅಂತಂದ್ರೆ ಡೊಣ್ಗಾಯಿ ಹಾಕಿರ್ತಿದ್ವಿ ಒಂದು ಸಲ.
ಲಿಂಬಿಗೆ.
ಲಿಂಬೆ ಗಿಡ ಅಂಕರ ಅವು ಮಧ್ಯದೊಳಗೆ ಅದಾವೆ ರೀ, ಎರಡು ತೆಂಗಿನ ಗಿಡದ ನಡ್ಬರ್ಕ್ ಒಂದೊಂದು ಮಾಗಣಿ ಕುಂಡ್ರಿಸ್ಕೊಂಡು ಮತ್ತು ಇದನ್ನು ಲಿಂಬುನು ಕುಂಡ್ರಿಸ್ಕೊಂಡೀವಿ. ಮತ್ತು ಸೈಡ್ ಬಾರ್ಡ್ರಾಗಿ ಇದನ್ನು ಕರ್ಬೇವು ಹಚ್ಕೊಂಡೀವಿ ರೀ.
ಎರೆಹುಳಿನ ಶೆಡ್.
ಎರೆಹುಳು ಶೆಡ್ ಒಂದು 100 ಫೂಟ್ ಉದ್ದ ಐತಿ, 25 ಫೂಟ್ ಅಗಲ ಐತಿ. ಅದಕ್ಕೆ PMEGP ಒಳಗೆ ಲೋನ್ ತೊಗೊಂಡಿವಿ.
ಹ್ಞೂ
ಲೋನ್ ತೊಗೊಂಡು ಅದನ್ನು 3 ಲಕ್ಷ ಸಬ್ಸಿಡಿ ಅಂತ ಹೇಳ್ಯಾರ, 7 ಲಕ್ಷ ನಾವು ಕಟ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅದನ್ನು ಈ ಸಲ ತೊಗೊಂಡು ಈಗ ಮಾಡಾಕತ್ತೀವಿ. ಅರ್ಧ ಕೆಲಸ ಮುಗ್ದೈತಿ, ಇನ್ನೇನು ಫೈನಲಿ ಬಂದೈತಿ.
ಹ್ಞೂ.
ಇನ್ನು 3 ತಿಂಗ್ಳದಾಗ ನಮ್ಮ ಕಡೆ ಎರೆಹುಳು ಗೊಬ್ಬರನೂ ಸ್ಟಾಕ್ ಮಾಡ್ತೀವಿ ನಾವು. ಯಾರಿಗಾದರೂ ಕಮರ್ಷಿಯಲ್ ಮಾಡಾಕಂತನೇ ಮಾಡ್ಕೊಂಡಿದ್ದೀವಿ.
ಒಂದು ವರ್ಷಕ್ಕೆ ಎಷ್ಟು ಬರುತ್ತೆ ರೀ?
ಒಂದು ವರ್ಷಕ್ಕೆ ನನ್ನ ಅನಿಸಿಕೆ ಪ್ರಕಾರ ಮೊದ್ಲು ಎರಡು ಮಾಡಿದ್ವಲ್ಲ, ಅದರ ಅನುಭವದ ಪ್ರಕಾರ ಒಂದು ವಾರ 3 ತಿಂಗಳಿಗೆ ಒಂದು 20 ಟನ್ ತೆಗಿಬೋದು ನಾವು.
ಹ್ಞೂ.
1 ಟನ್ನಿಗೆ 10,000 ರೂಪಾಯಿ ಅಂದ್ರೆ 20 ಟನ್ನಿಗೆ 3 ಲಕ್ಷ ರೂಪಾಯಿ ತೆಗಿಬೋದು ನಾವು. ಅದರ ಖರ್ಚು 1 ಲಕ್ಷ 1.5 ಲಕ್ಷ ಖರ್ಚು ತೆಗೆದ್ರು 1.5 ಲಕ್ಷ ರೂಪಾಯಿ ಅಂಕರ್ ಆರಾಮ್ ನಮಗೆ ಒಂದು 3 ತಿಂಗಳಿಗೆ ನಾವು ಗಳಿಸ್ಬೋದು.
ಅಂದ್ರೆ ರೈತರಿಗೆ ಏನು ಹೇಳಕ್ ಕೊಡ್ತೀರಿ ಸಮಗ್ರ ಕೃಷಿಯಿಂದ ಏನು?
ಸಮಗ್ರ ಕೃಷಿ ಮಾಡೋದ್ರಿಂದ ಎಲ್ಲರ ಜೀವನನೂ ಸರಾಗವಾಗಿ ನಡಿತೈತಂತ. ಅಂದ್ರೆ ಇನ್ನೊಬ್ಬರ ಹೊಲಕ್ಕೆ ಹೋಗಿ ನಾವು ಇನ್ನೊಬ್ರ ಕೈಯಾಗ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಹೊಲ್ದಾಗನ ನಮ್ಮದು ಒಂದೇ ಎಕರೆ ಇರಲಿ, ಒಂದೇ ಎಕರೆ ಜಮೀನ್ದೊಳಗೆ ನಾವು
ಹ್ಞೂ
ಕನಿಷ್ಠ ಅಂದರೂ 5-6 ಲಕ್ಷ ಅಂಕಾರ ನಾವು ಆರಾಮ್ ತೆಗಿಬೋದು.
ಹ್ಞೂ
ನಾವು ಅಂದ್ರೆ ಅದನ್ನು ವಿಚಾರ ಮಾಡ್ಕೊಂಡು ಮಾಡ್ಬೋದು ಕೃಷಿ ಮಾಡೋದ್ರಿಂದ. ಈ ಮಿಶ್ರ ಬೆಳೆ ಮಾಡ್ಕೊಳ್ಳೋದ್ರಿಂದ ಒಂದು ಹೋದ್ರೂ ಒಂದು ನಮ್ಮ ಕೈ ಹಿಡ್ದಿರ್ತೈತಿ.
ಹ್ಞೂ ಹ್ಞೂ. ಮಾರ್ಕೆಟಿಂಗ್ ಹೆಂಗೆ?
ಮಾರ್ಕೆಟಿಂಗ್ ಇಲ್ಲೇ ನಮ್ಮ ಗುಳೇದಗುಡ್ಡ ಸಮೀಪ ಐತಿ. ನಾವೆಲ್ಲ ಕಾಯಿಪಲ್ಯ ಆತು ಇದು ಆತು ಎಲ್ಲ ಮಾರ್ಕೆಟಿಂಗ್ ಇಲ್ಲೇ ಮಾಡ್ತೀವಿ. ಡ್ರ್ಯಾಗನ್ ಫ್ರೂಟ್ದು ಒಂದು ಸ್ವಲ್ಪ ಈಗ ಸ್ಟಾರ್ಟ್ ಆಗತೈತಿ, ಅದ್ರದ್ದು ಮಾರ್ಕೆಟಿಂಗ್ ಐತಿ, ಈಗಾಗಲೇ ನಾವು ಹುಡುಕೊಂಡಿವಿ. ಬಾಂಬೆ ಕಳಿಸ್ಬೇಕು, ಇಲ್ಲಾಂದ್ರೆ ಹೈದ್ರಾಬಾದು, ಮೈಸೂರು, ಬೆಂಗಳೂರು ಐತಿ. ಈಗ ನಮ್ಮ ಮೊದಲೇ ದಾಳಂಬ್ರಿ ಇತ್ತಲ್ಲ, ದಾಳಂಬ್ರಿ ಕಳಿಸ್ತಿದ್ವಲ್ಲ, ಆ ರೂಟ್ನೊಳಗೆ ನಾವು ಅದನ್ನು ಡ್ರ್ಯಾಗನ್ ಫ್ರೂಟ್ ಕಳಿಸ್ತೀವಿ. ಅದ್ರದ್ದೇನು ಸಮಸ್ಯೆ ಇಲ್ಲ ಅನ್ಸುತ್ತೆ. ಹಾಂ, ಜೀವಾಮೃತ ನಾವು ಕಂಟಿನ್ಯೂ ಮಾಡ್ತೀವಿ. ತಿಂಗ್ಳಿಗೆ ಒಂದು ಬ್ಯಾರಲ್ ಕಂಟಿನ್ಯೂ ಇರ್ತೈತೆ ನಮ್ಮ ಜೀವಾಮೃತ. ಜೀವಾಮೃತ ಮಾಡೋದ್ರಿಂದ ನಮಗೆ ಭೂಮಿ ಒಳಗೆ ಜೀವಾಣುಗಳು ಜಾಸ್ತಿ ಆಗ್ತಾವೆ.
ಹ್ಞೂ.
ಆ ಜೀವಾಣುಗಳು ಜಾಸ್ತಿ ಆಗಿ ಎರೆಹುಳುಗಳು ಜಾಸ್ತಿ ಆಗಿ ನಮ್ಮ ಭೂಮಿ ಕೊರೆದು ಅಂತಂದ್ರೆ ಅಲ್ಲಿ ನಮ್ಗೆ ನೀರು ಇಂಗುವಿಕೆ ಜಾಸ್ತಿ ಆಗುತ್ತೆ. ಹೀಗಾಗಿ ಬೇರುಗಳನ್ನು ಸರಾಗವಾಗಿ ಹೊಕ್ಕವು. ಇಲ್ಲಾಂದ್ರೆ ಅವು ಏನೂ ಇಲ್ಲ ಅಂತಂದ್ರೆ ನಾವು ರಾಸಾಯನಿಕ ಹಾಕಿದ್ವಿ ಅಂದ್ರೆ ಹುಳ ಎಲ್ಲ ಸಾಯ್ತವೆ. ಜೀವಾಮೃತ ಮಾಡೋದ್ರಿಂದ ಎಷ್ಟು ಭೂಮಿಗೆ ನಾವು ಪೌಷ್ಟಿಕ ಆಹಾರ ಕೊಟ್ಟಂಗೆ ಆಗುತ್ತೆ. ಅದ್ರ ಸಂಬಂಧ ನಾವು ಜೀವಾಮೃತ ಮತ್ತು ಎರೆಹುಳು ಗೊಬ್ಬರ, ಸಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಇವನ್ನ ಇಷ್ಟ ಕೊಡ್ತೀವಿ ಹೊರತಾಗಿ ಮತ್ತು ನಾವು ಬೇರೆ ಏನೂ ಕೊಡೋಂಗಿಲ್ಲ.
ಈಗ ಎಲ್ಲದಕ್ಕೂ ಡ್ರಿಪ್.
ಹೌದು, ಎಲ್ಲದಕ್ಕೂ ನಾವು ಡ್ರಿಪ್ಪ ಮಾಡ್ಕೊಂಡೀವಿ ರೀ. ಯಾಕಂದ್ರೆ ನಮ್ಮದು ನೀರು ಸ್ವಲ್ಪ ಐತಿ. ಒಂದು ಬೋರ್ ಹಾಕ್ಸಿದ್ವಿ, ಅದ್ರೊಳಗೆ ನಾಲ್ಕು ಕಾರಂಜಿ ಹೊಡ್ಯಾಕತ್ತಿ, ನಮ್ಮ ಭೂಮಿಗೆ ಸಾಲಿಲ್ಲ. ಮತ್ತೊಂದು ಬೋರ್ ಹಾಕ್ಸಿದೆ, ಅದು ನೀರು ಬೀಳಲಿಲ್ಲ. ಹಿಂಗಾಗಿ ಎರಡೂ ಬೋರು ಕೂಡಿ ಕ್ಯಾಸ ಈಗ 8 ಕಾರಂಜಿ ಹೊಡ್ಯಾಕತ್ತಾವ. 8 ಕಾರಂಜಿ ಹೊಡ್ಯಾಕತ್ತೀವಿ. ಅದ್ರಾಗ ಮತ್ತು ಅಷ್ಟು ಡ್ರಿಪ್ ಮಾಡ್ಕೊಂಡಾಗನ ನಮಗೆ ನಮ್ಮ ಭೂಮಿಗೆ ಸಾಕ್ತೈತಿ, ಇಲ್ಲಾಂದ್ರೆ ನಡೆಯಂಗಿಲ್ಲ. ಅದಕ್ಕೆ ಹೀಗಾಗಿ ನಾವು ಡ್ರಿಪ್ ಅಳವಡಿಸ್ಕೊಂಡು 2 ಬೋರ್ ಮುಖಾಂತರ ನಾನು ಇಲ್ಲಿ ಅಷ್ಟೆಲ್ಲ ಕಂಟ್ರೋಲ್ ಮಾಡ್ಕೊತೀನಿ.
ಕುಳೇದಗುಡ್ಡ ತಾಲೂಕಿನ ಇಂಜಿನಿಯರಿ ಗ್ರಾಮದ ತಿಪ್ಪಣ್ಣ ಗೌಡರ್ ಇವರು ತಮಗೆ ಇರುವಂಥ 2.5 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡು ಒಳ್ಳೆಯ ಇಳುವರಿಯನ್ನು ತೆಗಿತಿದ್ದಾರೆ. ಅದೇ ರೀತಿ ಅವರು ವಿವಿಧ ಬೆಳೆಗಳಾದ ಡ್ರ್ಯಾಗನ್ ಫ್ರೂಟ್ಸು, ಬಾಳೆ ಮತ್ತು ನುಗ್ಗೆಕಾಯಿ, ಮಾವು, ಕರಿಬೇವು ಹೀಗೆ ಅನೇಕ ಥರ ಥರದ ಬೆಳೆಗಳನ್ನು ಬೆಳೆದು ಸಮಗ್ರ ಕೃಷಿ ಅಳವಡಿಸಿಕೊಂಡು ವರ್ಷದ 12 ತಿಂಗಳನ್ನು ಅವರು ಕೆಲಸದಲ್ಲಿ ತೊಡಗಿರುತ್ತಾರೆ. ಅವರು ಮತ್ತು ಅವರ ಕುಟುಂಬದವರು ಬೇರೆಯವರ ಮೇಲೆ ಅವಲಂಬನೆ ಆಗದೆ ವರ್ಷವೂ ಅವರು ಉತ್ಪನ್ನ ತೆಗಿತಾ ಇರ್ತಾರೆ. ಈ ಈ ರೀತಿ ಅವರು ಬೆಳೆಯೋದ್ರಿಂದ ಮತ್ತು ಉಪ ಉತ್ಪನ್ನಗಳಾದ ಎರೆಹುಳು ತೊಟ್ಟೆ, ಅಜೋಲ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಜೇನು ಸಾಕಾಣಿಕೆ ಇವನ್ನೆಲ್ಲ ಮಾಡಿಕೊಂಡು ಅವರು ಉಪಕಸಬುಗಳನ್ನು ಮಾಡಿಕೊಂಡಿರ್ತಾರೆ. ಅವ್ರ ಮನೆಯವರೇ ಎಲ್ಲರೂ ಕೂಡಿ ಈ ಒಂದು ಬೇಸಾಯವನ್ನು ಮಾಡುತ್ತಾರೆ. ಇದರಿಂದ ಅವರಿಗೆ ಒಳ್ಳೆಯ ಆದಾಯ ಸಿಗುತ್ತೆ ಹಾಗೂ ಮನೆಯಿಂದನೂ ಒಳ್ಳೆಯ ಎಲ್ಲರಿಗೂ ಕೆಲಸನಾಗಿ ಒಳ್ಳೆಯ ಖರ್ಚು ಕಡಿಮೆ ಆಗಿ ಉತ್ಪನ್ನ ಜಾಸ್ತಿ ಆಗುತ್ತೆ. ಇದರಿಂದ ಅವರಿಗೆ ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ. ಇದರಿಂದ ಅವರು ಕೃಷಿ ಇಲಾಖೆ ಮತ್ತು ಆತ್ಮ ಯೋಜನೆ ಸಲಹೆ ಪಡೆದುಕೊಂಡು ಒಳ್ಳೆಯ ಇಳುವರಿ ತೆಗಿತಾ ಅವರು ಪೂರ್ತಿ ಸಾವಯವದಿಂದನೇ ಅವರು ಬೆಳೆಯನ್ನು ಬೆಳೆಯುತ್ತಾರೆ. ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ, ಉಪಯೋಗ ಮಾಡದೆ ಸಾವಯವದಿಂದನೇ ಅವರು ಬೆಳೆಯುತ್ತಾರೆ. ಇದರಿಂದ ಅವರಿಗೆ ಕುಟುಂಬಕ್ಕೆ ಒಳ್ಳೆಯ ಆದಾಯ ಸಿಗುತ್ತದೆ.
ತಿಪ್ಪಣ್ಣ ಶಿವನಗೌಡ ಗೌಡ ಸಾಕಿನ ಇಂಜಿನವಾರಿ ಇವರು 2 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಅಳವಡಿಸಿಕೊಂಡು ಬಾಳೆ, ತೆಂಗು, ನುಗ್ಗೆ, ಡ್ರ್ಯಾಗನ್ ಫ್ರೂಟ್ಸು, ನಿಂಬೆ, ಮಾವು, ಮಹಾಗನಿ, ಅದರೊಳಗೆ ಮತ್ತು ಟೊಮೆಟೊ, ಮೆಣ್ಸಿನ ಗಿಡ, ಉಳ್ಳಾಗಡ್ಡಿ, ಬದ್ನೆ ಗಿಡ ಅಷ್ಟೆಲ್ಲ ಒಳ್ಳೆಯ ರೀತಿ ಮಾಡ್ಕೊಂಡು ಹೊಂಟಾರ. ಇದನ್ನು ನೋಡಿದಂದ್ರೆ ಎಲ್ಲರೂ ರೈತ ಇದನ್ನು ಒಳ್ಳೆ ಒಳ್ಳೆ ಥರ ತಿಳ್ಕೊಂಡು ಇದನ್ನು ಎಲ್ಲರೂ ಇವ್ರ ಹೊಲಕ್ಕೆ ಬಂದು ನೋಡ್ಕೊಂಡು ಮಾಡ್ಕೊಂಡು ಹೋಗುವಂಥ ಥರ ಬೆಳೆ ಬೆಳೆದಾರ. ಮತ್ತು PMEGP ಒಳಗೆ ಲೋನ್ ತೊಗೊಂಡು ಎರೆಹುಳ ಪಿಟ್ ಮಾಡಿಕೊಂಡು ಅದನ್ನು ಕಮರ್ಷಿಯಲ್ಲಾಗಿ ನಾಳೆ ಮುಂದಿನ ದಿನಮಾನದೊಳಗೆ ಎಲ್ಲರಿಗೆ ಎರೆಹುಳ ಗೊಬ್ಬರ ಕೊಟ್ಟು ಅದರಿಂದ ಲಾಭ ಪಡಿತಕ್ಕಂಥ ಕೆಲಸ ಮಾಡ್ಯಾರ. ಇವ್ರು ನೋಡಿ ಎಲ್ಲರೂ ಸಮಗ್ರ ಕೃಷಿ ಮಾಡ್ಬೇಕಂತೇಳಿ ಎಲ್ಲರಿಗೂ ತಿಳುವಳಿಕೆ ಬರ್ತದೆ. ಮುಂದಿನ ರೈತರು ತಿಪ್ಪಣ್ಣ ಗೌಡ್ರು ಇವ್ರು ಮಾಡಿದ್ದು ನೋಡ್ಕೊಂಡು ನಾವೆಲ್ಲರೂ ಇದೇ ರೀತಿ ಮಾಡಿದ್ರೆ ನಮ್ಮ ಕಷ್ಟಕ್ಕೆ ಅನುಕೂಲ ಆಕತಿ. ಒಂದು ಪೀಕ್ ಲಾಸ್ ಆದ್ರೆ ಇನ್ನೊಂದು ಪೀಕ್ ಬರ್ತೈತಿ. ಸಮಗ್ರ ಕೃಷಿ ಒಳಗೆ ಒಂದು ಲಾಸ್ ಆತಂದ್ರೆ ಇನ್ನೊಂದು ಒಳ್ಳೆ ರೀತಿ ರೇಟ್ ಸಿಗ್ತೈತಿ. ಹಾಗಾಗಿ ಒಂದು ಇವ್ನ ನೋಡ್ಕೊಂಡು ಎಲ್ಲರೂ ಮಾಡ್ಬೇಕಂತ ಎಲ್ಲರೂ ಆಸೆ ಪಡ್ತಾ ಇದ್ದಾರೆ ಇಲ್ಲಿ ಸುತ್ತಮುತ್ತಲಿನ ರೈತರು. ಈಗ ಎರೆಹುಳ ಗೊಬ್ಬರಲಿಂತ ಬಂದಿದ್ದು, ಎರೆಹುಳ ಗೊಬ್ಬರಲಿದ್ದಂಥ ಬಂದಂಥ ಎರೆಹುಳ ಗೊಬ್ಬರವನ್ನು ತನ್ನ ಹೊಲಕ್ಕೆ ಹಾಕ್ಕೊಂಡು ಇನ್ನು ಉಳಿದಿದ್ದು ಕಮರ್ಷಿಯಲ್ ಆಗಿ ಮತ್ತೊಬ್ಬರಿಗೆ ಅದನ್ನು ಮಾರೋದ್ರಿಂದ ಅವ್ರಿಗೆ ಒಳ್ಳೆಯ ರೀತಿ ಇದು ಲಾಭದಾಯಕ ದುಡ್ಡು ಬರ್ತೈತಿ. ಈ ರಾಸಾಯನಿಕ ಮಾಡೋದ್ರಿಂದ ಭೂಮಿ ಒಳಗೆ ಇರ್ತಕ್ಕಂಥ ಎರೆಹುಳ ಜೀವಾಣುಗಳು ಅದು ನಶಿಸಿ ಹೋಕ್ಕವು. ಈ ಎರೆಹುಳ ಗೊಬ್ಬರ ಹಾಕೋದ್ರಲ್ಲಿದ್ದ ಭೂಮಿ ಸಡ್ಲಾಗಿ ಬೇರು ಇಳ್ಕೊಂಡು ಒಳ್ಳೆ ರೀತಿ ಫಲವತ್ತತೆ ಭೂಮಿ ಉಳಿತೈತಿ. ಮುಂದಿನ ದಿನಮಾನದೊಳಗೆ ಭೂಮಿಗೆ ಅನುಕೂಲ ಆಗಿ ಒಳ್ಳೆಯ ಎರೆಹುಳ ಗೊಬ್ಬರಲಿದ್ದ ಚೆನ್ನಾಗಿ ಬೆಳೆ ಬೆಳಿತಾವಂತ ಹೇಳ್ತೀವಿ. ಇದು ಈ ತಿಪ್ಪಣ್ಣ ಶಿವನಗೌಡ ಗೌಡ ಮಾಡಿದ್ದು ನೋಡಿ ಎಲ್ಲರೂ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ರೈತರು ಯಾವಾಗಲೂ ಕಷ್ಟದೊಳಗೆ ಇರಂಗಿಲ್ಲ, ಒಳ್ಳೆ ಒಳ್ಳೆ ರೀತಿ ಜೀವನ ಮಾಡೋಕೆ ಅನುಕೂಲ ಆಕತಿ ಅಂತ ಹೇಳ್ತೀವಿ. ಒಂದೇ ಬೆಳೆ ಬೆಳೆಯೋದ್ರಿಂದ ರೈತರಿಗೆ ಅದು ರೇಟ್ ಸಿಗಲಿಲ್ಲ, ಲಾಸ್ ಆಯ್ತಂದ್ರೆ ಹಾಗಾಗಿ ಕಷ್ಟ ಅನುಭವ್ಸೋಕಾಕತಿ. ಸಮಗ್ರ ಬೆಳೆ ಬೆಳೆಯೋದ್ರಿಂದ ಒಂದು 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 ಪೀಕು ರೇಟ್ ಹತ್ತಲಿಲ್ಲ, ನಾಶ ಆತಂದ್ರೆ ಇನ್ನೊಂದು ಪೀಕ್ಲಿಂದ ಒಳ್ಳೆಯ ದುಡ್ಡು ಮಾಡೋಕೆ ಅನುಕೂಲ ಆಕತಿ.
ಮೊಟ್ಟ ಮೊದಲು ರೈತರನ್ನ ಗುರುತಿಸಿ ಬಂದಿರ್ತಕ್ಕಂಥ ದಿಗ್ನಿಜ TV ಅವರಿಗೆ ನಮಸ್ಕಾರ ಮಾಡುತ್ತಾ, ಅದೇ ರೀತಿ ಇವೆಲ್ಲ ಮೊದಲ ಹೊರವಲ ಹೊಲದಲ್ಲಿ ಈ ಹೊಲಗಳು ಮಾಡ್ಬೇಕಪ್ಪ ಅಂದ್ರೆ ರೈತರು ಯಾರೂ ಬರ್ತಿದ್ದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 2011ರಾಗ ಸನ್ಮಾನ್ಯ ಮಾಜಿ ಶಾಸಕರಾದಂಥ ಪಟ್ಟಣ ಶೆಟ್ಟರು ಒಂದು ಗಂಗಾ ಕಲ್ಯಾಣಿ ಯೋಜನೆಯನ್ನು ರೈತರಿಗೆ ಅನುಕೂಲ ಮಾಡಿಂದ ಇವರು ಒಂದು 1.5 ಎಕರೆ ಹೊಲದಲ್ಲಿ ಈ ತೆಂಗು ಇರ್ಬೋದು, ಮಾವು ಇರ್ಬೋದು, ಬಾಳೆ ಇರ್ಬೋದು, ಮಾಗನಿ ಇರ್ಬೋದು, ಹಲವಾರು ಪೀಕುಗಳನ್ನು ತೆಗಿತಕ್ಕಂಥ ರೈತನ ಯಾರಾದರೂ ನಾವು ನೋಡಿದ್ರೆ ನಮ್ಮ ಸುತ್ತಮುತ್ತ ಗ್ರಾಮದಾಗ ಯಾರೂ ಮಾಡಿಲ್ಲ ಈ ಟೈಪು. ಯಾರಾದರೂ ಮಾಡಿದ್ರೆ ತಿಪ್ಪಣ್ಣ ಗೌಡ್ರು ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಯಾಕಪ್ಪ ಅಂದ್ರೆ ಅದು 1.5 ಎಕರೆ ಹೊಲದಾಗ ಮತ್ತು ಎರೆಹುಳ ಗೊಬ್ಬರ, ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ ಮತ್ತು ದನ ಸಾಗಾಣಿಕೆ ಈ ಥರನಾಗಿ ಎಲ್ಲ ಮಾಡಿದಂಥ ರೈತನ ನೀವು ಈ ರೈತನ ನೋಡಿಬಿಟ್ರೆ ಎಲ್ಲರೂ ಬಂದವರು ಇದೇ ಥರನಾಗಿ ಮಾಡ್ಬೇಕಂದು ಅವರಲ್ಲಿ ನಾವು ವಿಜ್ಞಾಪ ಮಾಡುತ್ತಿದ್ದೇವೆ. ಯಾಕಪ್ಪ ಅಂದ್ರೆ ಈ ಥರನಾಗಿ ಲಾಭ 1.5 ಎಕರೆ ಹೊಲದಾಗ ನಾವು ಮಾಡಿ ಕ್ಯಾಟ್ ಪೀಕ್ ತೆಗಿತಕ್ಕಂಥ ರೈತನ ಯಾರಾದರೂ ನೋಡಿದ್ರೆ ಅದು ತಿಪ್ಪಣ್ಣ ಗೌಡ್ರು ಅಂತ ಹೇಳಕ್ಕೆ ನಾವು ಬಯಸ್ತೀವಿ. ಯಾಕಂದ್ರೆ ನಮ್ಮ ಇಲ್ಲಿ ಮಗ್ಲು ಜಮೀನು ಅದಾವ ಹೊರವಲನ, ನಾವು ಬೆಳೀತಕ್ಕಂಥ ಪೀಕು 1 ಎಕರೆಗೆ 2 ಚೀಲ 1 ಚೀಲ ಬೆಳಿತೀವಿ. ಅದು ಲಾವಣಿ ಕೊಟ್ರು 2000 ರೂಪಾಯಿ 2000 ರೂಪಾಯಿಗೆ ಬೆಳಿತೀವಿ. ಅವ್ರು ಆಗ ಹೇಳಿದ್ರು, ಏನು ಹೇಳಿದ್ರಪ್ಪ ಅಂದ್ರೆ ನಾವು ಕನಿಷ್ಠ ಇವತ್ತು ಗೊಬ್ಬರ ಇದು ಎರೆಹುಳು ಗೊಬ್ಬರ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ಮತ್ತು ಏನಪ್ಪ ಅಂದ್ರೆ ಕೋಳಿ ಸಾಗಾಣಿಕೆ ಇರ್ಬೋದು, ಎಲ್ಲ ಬಾಳೆ ಬಂತು, ಎಲ್ಲ ಪೀಕಿಂದು ನೋಡಿದ್ರೆ ಒಂದು ವರ್ಷಕ್ಕೆ 5ರಿಂದ 6 ಲಕ್ಷ ರೂಪಾಯಿ ಇನ್ಕಮ್ ತೆಗಿತೀನಿ ಅಂತಂದರು. ಯಾಕಪ್ಪ ಅಂದ್ರೆ ಈ ಥರನಾಗಿ ಮಾಡ್ಕೊಂತ ಎಲ್ಲರೂ ಮಾಡಿದ್ರು ರೈತರು ಉದ್ಧಾರ ಆಕಾರ. ಇನ್ನೊಂದಪ್ಪ ಏನಂದ್ರೆ ಎಲ್ಲರೂ ಅಂತಾರ ರೈತರದಾಗ ಏನೈತೆ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಅದಾರ. ಈ ಟೈಪ್ ಬೆಳೆಯೋರು ನಾವು ರೈತರನ್ನ ಯಾರಾದ್ರೂ ನೋಡಿದ್ರೆ ತಿಪ್ಪಣ್ಣ ಗೌಡ್ರು ಅಂತ ಹೇಳಕ ಸುತ್ತಮುತ್ತ ಗ್ರಾಮದಾಗ ನಾವು ನಮ್ಮ 7-8 ಹಳ್ಳಿ ಒಳಗೆ ಯಾರಾದರೂ ಬೆಳೆದಿದ್ದಪ್ಪ ಅಂದ್ರೆ ತಿಪ್ಪಣ್ಣ ಗೌಡ್ರು ಅಂತ ಹೇಳಕ್ ಬಯಸ್ತೀವಿ. ಯಾರಾದರೂ ರೈತರು ಕೇಳಿದ್ರೆ ತಿಪ್ಪಣ್ಣ ಗೌಡ್ರು ಮಾಡ್ಯಾರ, ಆ ಟೈಪ್ ಮಾಡ್ರಿ, ಒಳ್ಳೇದಾಗತ್ತ. ಯಾಕಂದ್ರೆ ಈ ರಾಸಾಯನಿಕ ಗೊಬ್ಬರದ್ದು ಸರಿ ಇಲ್ಲ. ಈ ಗೊಬ್ಬರಲಿದ್ದನ ಎಲ್ಲ ಥರದಿಂದ ಅವ ಇದನ್ನ ಯಾವುದು ವೀರ್ಯ ಗೊಬ್ಬರ, ಈ ಗೊಬ್ಬರ ಅವ್ನ ಯಾವನ್ನೂ ಉಪಯೋಗ ಮಾಡಂಗಿಲ್ಲ. ಇದನ್ನ ಎರೆಹುಳ ಗೊಬ್ಬರ ಮಾಡೋದ್ರಿಂದ ಈ ಫಲವತ್ತಾದ ಮಣ್ಣು, ಫಲವತ್ತಾದ ಭೂಮಿ ಸಿಗುತ್ತೆ ನಮಗೆ. ಆ ಟೈಪ್ ಬೆಳೆ ಸಿಗುತ್ತೆ. ಅದು ಮಾಡ್ಕೊಂಡು ಹೋಗ್ಬೇಕಂತ ನಾವೆಲ್ಲರಿಗೂ ಹೇಳ್ತಾ ಇದ್ದೇವೆ.
ನಮಗೊಂದು ಸಂತೋಷದ ವಿಷಯ ಏನಂತಂದ್ರೆ, ನಮ್ಮ ಊರು ಹುನಗುಂದ ತಾಲೂಕು ಕುಣಿಮಿಂಚಿ ಗ್ರಾಮ ಅಂತೇಳಿ. ಈಗ ನಾವೆಲ್ಲ ಸುತ್ತಮುತ್ತ ಕೆಲವು ಮಂದಿ ಹೇಳ್ತಿದ್ರಿ, 1.5 ಎಕರೆದೊಳಗೆ ಸಿಕ್ಕಾಪಟ್ಟೆ 3, 4, 5 ಲಕ್ಷಕ್ಕಿಂತ ಹೆಚ್ಚು ಹಣ ಸಂಪಾದನೆ ಮಾಡಾಕತ್ತಾರ ರೈತರು ಅಂತೇಳಿ. ನಾನು ಆದ್ರೆ ನಂಬಲಿಲ್ಲ ರೀ. ಯಾಕಂದ್ರೆ ಈಗ ನಮ್ಮ ಭೂಮಿನ ಅದಾವ ರೀ, 7-8 ಎಕರೆ ಅದಾವ ರೀ. 7-8 ಎಕರೆದೊಳಗೆ ನಾವು ವರ್ಷದಾಗ ಎಷ್ಟು ಲಕ್ಷ ತೆಗಿಬೋದು ರೀ? ಒಣ ಬೇಸಾಯನೂ ಐತ್ರಿ, ತೋಟಪಟ್ಟಿನೂ ಅದಾವ ರೀ. ಇದ್ರೂ ಒಂದು 4 ಲಕ್ಷ ಬರ್ಬೇಕಾದ್ರೆ ಭಾಳ ಕಷ್ಟ ರೀ. ಯಾಕೆ ಕಷ್ಟಪ್ಪ ಅಂತಂದ್ರೆ, ಕೆಲವು ಟೈಮ್ದಾಗ ಮಳೆ ಬರ್ಲಾರ್ದಂಗೆ ಹಾಕ್ಯಾಟ ಬೆಳೆ ನಾಶ ಆಗಿ ಹೋಗ್ಬಿಡ್ತಾವೆ ರೀ. ಅದ್ರಾಗ ನಾವು 2.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಅಂದ್ರೆ 2 ಲಕ್ಷ ರೂಪಾಯಿ ಇದ್ರಾಗ ನಮ್ಗೆ ಏನೂ ಉತ್ಪನ್ನನ ಸಿಗ್ತಿದ್ದಿಲ್ಲ ರೀ. ಹಾಗಾಗಿ ರೀ ಇಲ್ಲಿ ಕೆಲವು ಭಾಗದಾಗ ಅಂದ್ರೆ ಇಂಜಿನಿಯರಿಂಗ್ ಗ್ರಾಮದಾಗ ತಿಪ್ಪನಗೌಡ್ರು ಈ ರೀತಿ 1.5 ಎಕರೆದಾಗ ನಾನಾ ಥರ ರೀತಿ ಇವನ್ನ ಗಿಡಗಳು ಬೆಳೆಸ್ಯಾರ, ಬೆಳೆಸಿ ಅದ್ರಾಗ ಉತ್ಪನ್ನ ತೆಗಿಯಕತ್ತಾರ ಅನ್ನೋದು ನಾನು ಕೇಳಿದ್ದೀನಿ ರೀ. ಆದ್ರೆ ಯಾಕಾಗವಲ್ದಕ್ಕ ಅವರು ನಮ್ಗೆ ಮಾವನವ್ರು ರೀ. ಆದ್ರೆ ನಾನು ಹೆಚ್ಚು ಈ ಕೃಷಿ ಒಳಗೆ ರೀ ಭಾಳ ಇದನ್ನು ಇಂಟ್ರೆಸ್ಟ್ ಕಮ್ಮಿ ರೀ ನಮ್ಗೆ. ಆದ್ರೆ ಇದನ್ನೆಲ್ಲ ಕೇಳಿ ನನಗೂ ಇದ್ರೊಳಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಬರಕತ್ರಿ. ಬಂದು ನೋಡಿದ್ರೆ ಆತ ಅಂತೇಳಿ ಕೇಟ ನಿನ್ನೆ ನಮಗೂ ಫೋನ್ ಮಾಡಿ ಹೇಳಿದ್ರಿ, ಹಿಂಗಿಂಗ ಬಂದು ನೋಡ್ಕೊಂಡು ಹೋಗ್ಬಾ, ನಮ್ಮ ಹೊಲ್ಗಳು ಹೆಂಗೈತಿ, ನೀನು ಬೇಕಾರ ಮಾಡಕ್ಕಂತ ಊರಾಗ ಅಂತ ಅಂದ್ರಿ. ನನಗೂ ಅದೊಂದು ಬಂದು ನೋಡಿದ್ರೆ ಆತಂತ ಬಂದು ಇಲ್ಲಿ ಬಂದು ನೋಡಿದ್ದೀನಿ ರೀ. ಇಲ್ಲೆಲ್ಲ ಎರೆಹುಳಿದ್ದು ಗೊಬ್ಬರದ್ದು ಎಲ್ಲ ನೋಡಿದ್ದೀನಿ ರೀ. ಮತ್ತು ಈ ತೋಟದಾಗಿರೋ ಲಿಂಬೆ ಗಿಡ, ಮತ್ತು ಅದ್ರೊಳಗೆ ಮತ್ತು ಒಂದು 100 ತೆಂಗಿನ ಗಿಡ ಅದಾವೆ ರೀ, ಒಂದು 200 ನುಗ್ಗಿಕಾಯಿ ಗಿಡ ಅದಾವೆ ರೀ, ಮತ್ತು ಬಾಳೆ ತೋಟ ಐತ್ರಿ, ಮತ್ತು ಇದೇನು ಡ್ರ್ಯಾಗನ್ ಫ್ರೂಟ್ಸ್ ರೀ, ಡ್ರ್ಯಾಗನ್ ಫ್ರೂಟ್ಸ್ ಐತ್ರಿ. ಈ ಡ್ರ್ಯಾಗನ್ ಫ್ರೂಟ್ಸ್ನು ಐತ್ರಿ. ಮತ್ತು ಅದ್ರೊಳಗನ ರೀ ಮಾದನಿ ಗಿಡ ಹಾಕ್ಯಾರ ರೀ.
ಅವನ್ನೆಲ್ಲ ನೋಡ್ರಿ, ಆ ಮಾಗನಿ ಗಿಡ ಹಾಕಿದ್ರಂದ್ರಿ ಅವು ಬೆಳೆವರೆಗೂ ಇವ್ರೇನು ಕಾಯಂಗಿಲ್ಲ ರೀ. ಅದ್ರ ಒಳಗೆ ಮತ್ತು ಇವರು ನಾನಾ ರೀತಿ ಇವು ಸಣ್ಣ ಪುಟ್ಟ ತರಕಾರಿ ರೀ, ಕಾಯಿಪಲ್ಯ, ಬದ್ನೆಕಾಯಿ, ಟೊಮೆಟೆ ಇಂಥವೆಲ್ಲ ಬೆಳೆ ಎಲ್ಲ ಬೆಳೆಸ್ತಾರೆ ರೀ. ಬೆಳೆಸಿ ಇವರಿಗೆ ಡೈಲಿ ದಿನನಿತ್ಯ ತಮ್ಮ ಖರ್ಚಿಗೆ ಬೇಕಾದಂಥ ಆ ತರಕಾರಿಲಿಂದನ ತಮ್ಮ ಉಪಜೀವನ ನಡೆಸ್ತಾರೆ ರೀ. ಮತ್ತು ಎಲ್ಲ ರೀತಿಯೂ ಇವರಿಗೆ ರೊಕ್ಕದ ಅವಶ್ಯಕತೆ ಏನೂ ಕೊಂದು ಕೊರತೆ ಏನೂ ಇಲ್ಲದಂಗೆ ಆಗತ್ತೆ ರೀ. ಹಾಗಾಗಿ ಇದರಿಂದ ಇವರಿಗೆ ತುಂಬ ಲಾಭದಾಯಕ ಆಗೈತೆ ರೀ. ಈ 1.5 ಎಕರೆ ಹೊಲ್ದಾಗ ಇವ್ರು ಇಷ್ಟು ಬೆಳೆ ಬೆಳೆ ನೋಡ್ಕ್ಯಾಟ್ರೆ ನನ್ನ ಕನ್ಪೂರ್ತಿನ ನೋಡಿನಲ್ರಿ, ನನಗೂ ಅದ 1 ಎಕರೆ ಇರೋಲಕ್ರಿ ಹೊಲ ರೀ. ನಾನು ಈ ರೀತಿ ಮಾಡ್ಬೇಕು ಅನ್ನೋದು ರೀ ನನಗೂ ಛಲ ಹುಟ್ಟಕತ್ಬಿಟ್ಟೈತ್ರಿ. ನಾವು ಡ್ರೈವರ್ ಕೆಲಸ ಮಾಡ್ತೀವಿ, ಟೈಲರ್ ಕೆಲಸ ಮಾಡ್ತೀವಿ, ಎಲ್ಲ ಕೆಲಸ ಬಿಟ್ಟು ಇದೇ ಕೆಲಸ ಮಾಡೋಣ ಅಂತೇಳಿ ಕ್ಯಾಟ ನನಗೆ ಉತ್ಸಾಹ ಬರಕತ್ತೈತ್ರಿ.